ಮನೆ ಚೆನ್ನಾಗೈತಲ್ವ ಗೀತಾ? ಎಷ್ಟು ಚೆನ್ನಾಗೈತೆ. ಸಾಕು ಇಬ್ಬರಿಗೆ ಬೇಜಾನಾಗುತ್ತೆ. ಚೆನ್ನಾಗೈತೆ ಹೇಳು.
ಚೆನ್ನಾಗೈತೆ. ಇದರ ಹೆಂಗ. ವಿಜಿ, ವಿಜಿ, ಬಾಕ್ಲು ಬೇರೆ ಇಕ್ಕೈತೆ, ಎಲ್ಲಿಗೆ ಹೋದ್ರಪ್ಪ?
ಅದೇ ನಾನು ನಾಳೆಯಿಂದನ ಕರ್ಕೊಂಡು ಹೋಗೋಣ ಕೆಲಸಕ್ಕೆ ಅಂತ. ಕರ್ಕೊಂಡು ಹೋಗ್ಬಿಟ್ರೆ ಅತ್ಲಾಗೆ ಬಾಡಿಗೆ ಗಿಡಿಗೆ ಕಟ್ಕೊಂಡು ಹೆಂಗೋ ಜೀವನ ಮಾಡ್ತಾರೆ. ಅಣ್ಣಗೆ ಹೇಳೋಣ ಅಂತ ಬಂದೆ, ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀನಿ. ಕೇಳಿದ್ದೆ, ಹೆಂಗೋ ಒಂದು 15,000 ಕೊಡ್ತೀವಿ ಅಂತ ಹೇಳವ್ರೆ. ಸಾಕು ಒಂದು 15,000 ಕೊಟ್ರೆ ಅತ್ಲಾಗೆ.
ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋದರೆ ಸಾಕು. 15,000 ತಗೊಂಡು ನಿಮ್ಮದೇ ಜೀವನ ಮಾಡ್ಬೋದು. 5,000 ಖರ್ಚು ಹೋದ್ರೂ ಇದಾರಿಬ್ಬರಿಗೆ ಇನ್ನು 10,000 ರೂಪಾಯಿ ದುಡ್ಡು ಉಳಿತೈತಿ. ತಿಂಗಳ 10,000 ದುಡ್ಡು ಉಳ್ಸಿದ್ರೂ ಸಾಕು. ಒಳ್ಳೆಗೆ ಏನಪ್ಪ, ಆರಾಮಾಗಿ ಜೀವನ ಮಾಡ್ಬೋದು. ವಿಜಿ, ವಿಜಿ.
ಗೀತಕ್ಕ ಇಲ್ಲಿದ್ದೀವಿ. ಹಿಂಗೆ ಸ್ವಲ್ಪ ಊಟ ಮಾಡಿದ್ವಾ, ಹಿಂಗೆ ಹಿಂಗೆ ನಡ್ಕೊಂಡು ಅಲ್ಗಾರು ನಡ್ಕೊಂಡು ಹೋಗಿ ಬಂದ್ವಿ ಒಳಕ್ಕೆ.
ಏ ಇರಲಿ, ಪರವಾಗಿಲ್ಲ, ಇಲ್ಲೇ ಕುಕ್ಕಂತಿ ಚೆನ್ನಾಗೈತೆ ಹೇಳು. ಹೊರಗೆಲ್ಲ ಇಲ್ಲಿ ಕುತ್ಕೊಂಬಕು ಎಲ್ಲ ಚೆನ್ನಾಗೈತೆ ಮನೆ ತಾಗಿ. ಇಲ್ಲೇ ಕುತ್ಕೊಂತಿ. ವಿಜಿ ಎಲ್ಲಿ?
ಇದ್ದಾಳೆ, ಅಲ್ಲಿ ಬರ್ತಾ ಇದ್ದಾಳೆ. ಹಿಂಗೆ ಓಡಾಡ್ಕೊಂಬರೋಣ ಅಂತೇಳಿ ಊಟ ಮಾಡ್ಕೊಂಡು ಹಿಂಗೆ ವಾಕ್ ಹೋಗಿದ್ವಿ. ವಾಕ್ಲಿಕ್ಕಿತ್ತಲ್ಲ, ನಾವು ಎಲ್ಗೋ ಹೋಗ್ಯವ್ರೆ ಅಣ್ಣ ಇರೋ ಅಂತ ನಾನು ಅನ್ಕಂಡೆ. ಏ ಇನ್ನೆಲ್ಗೋ ಹೋಗೋಣಪ್ಪ, ನಿಮ್ಗೆ ಹೇಳ್ದಲ್ಲ ಇನ್ನೆಲ್ಲಿ ಹೋಗೋಕ್ಕಾಗುತ್ತೆ.
ಗೀತಾಕ್ಕ, ಯಾವಾಗ ಬಂದ್ರಿ? ನಾವು ಹಿಂಗೆ ನಡ್ಕೊಂಡು ವಾಕ್ ಹೋಗೋಣ ಅಂತ ವಾಕ್ ಹೋಗಿದ್ವಿ. ಈಗ ಇನ್ನು ಇದೇ ತಾನೇ ಬಂದ್ವಿ ನಾವು ಊಟ ಮಾಡ್ಕೊಂಡು. ಕಿಟ್ಟು ಬಂದ್ರಲ್ಲ, ಕಿಟ್ಟು ಬಾವ ಮಾತಾಡ್ತಿದ್ದೆ. ಬಾ, ಒಳಕ್ಕೆ ಹೋಗ್ರಿ. ಬಾಗಿಲ್ಕೊಂಡು ಹೊರಗೆ ಕೂತ್ಕೊಂಡಿದ್ದಿಲ್ಲಪ್ಪ, ಒಳಗೆ ಕರ್ಕೊಂಡು ಹೋಗು.
ಏ ಇರಲಿ ಬಿಡಿ ಅದಕ್ಕೆ. ಚೆನ್ನಾಗೈತೆ ಸಾಕು. ಇಲ್ಲೇನು ನಮಗೇನೋ ಕುತ್ಕೊಂಬಕ್ಕೆಲ್ಲ ಚೆನ್ನಾಗೈತೆ ಮನೆ, ಚೆನ್ನಾಗೈತೆ ಹೇಳು. ನಿಮ್ಮಿಬ್ರಿಗೆ ಸಿಂಪಲಾಗೆ ಚೆನ್ನಾಗೈತೆ ಎಲ್ಲನ ಇಲ್ಲಿ ಎಲ್ಲ ನೀಟಾಗೆ ಚೆನ್ನಾಗೈತೆ ಮನೆ ಮಾತ್ರ.
ಹ್ಞೂ, ಹೆಂಗ ಮನೆ ಮಾಡಿರೋದಕ್ಕೆ ಇಬ್ಬರು ನೆಮ್ಮದಿಯಾಗಿ ಜೀವನ ಮಾಡ್ತೀವಿ. ಈಗ ಇಬ್ಬರು ಜೊತೆಗಿದ್ರೆ ಎಷ್ಟು ದಿವಸ ಅಂತ ಹಿಂಗೆ ಇರೋಕ್ಕಾಗುತ್ತೆ? ಬೇರೆ ಬೇರೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅದಕ್ಕೆ ನಾವು ಬಂದು ಬೇರೆ ಮನೆ ಮಾಡಿದ್ದು. ಏನು ಇವತ್ತು ಅಡುಗೆ ಮಾಡಿದೆ? ಟೊಮೆಟೊ ಸಾರು ಮಾಡಿ ಅನ್ನ ಮಾಡಿದ್ದೆ.
ಹೆಂಗೋ ಬಿಡತ್ಲಾಗೆ. ಎಲ್ಲ ಅಂದರೂ ಇರಲಿ, ಒಟ್ನಲ್ಲಿ ಚೆನ್ನಾಗಿರ್ಬೇಕಷ್ಟೇ. ಇಬ್ಬರಳು ನಾವಿಬ್ರು ಅಣ್ಣ ತಮ್ಮಗಳು ಚೆನ್ನಾಗಿದ್ದರೆ ಯಾವುದಿರೋದಿಲ್ಲ. ಅದೇನೇ ನಾನು ಕೆಲಸ ಕೇಳ್ಕೊಂಬಂದೆ, ನಾಳೆಯಿಂದ ಬಾ. ನಾಳೆಗೆ ಹೋದರೆ ನೀನು ಸೋಮವಾರದಿಂದ ಬರೋಕ್ಕೆ ಹೇಳ್ತಾರೆ. ಸೋಮವಾರ ಬಂದರೆ ನಿನಗೆ ಇನ್ನು ಕಂಟಿನ್ಯೂಸಾಗಿ ಕೆಲಸ ಇರುತ್ತೆ. 15,000 ಕೊಡ್ತೀವಿ ಅಂತ ಹೇಳವ್ರೆ. ನೀನು ಕೆಲಸ ಮಾಡ್ದಂಗೆ ನೀನೇನಾದರೂ ಜಾಸ್ತಿ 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 ಇನ್ನೂ ಕೆಲಸಗಳು ಏನಾದರೂ ಇದ್ದರೆ ಮಾಡಿದ್ರೆ ನಿನಗೂ ಇನ್ನೂ ಜಾಸ್ತಿ ಸಂಬಳ ಬರುತ್ತೆ. 15,000 ಕೊಡ್ತಾರೆ. ಅದು ಏನಾದರೂ ಎಕ್ಸ್ಟ್ರಾ ಕೆಲಸ ಮಾಡಿದ್ದೆಲ್ಲನ ಒಂದು 20,000 ಸಿಗುತ್ತೆ. ಅದಕ್ಕೆ ಬಾ ಕೆಲಸಕ್ಕೆ. ಏ ಖಂಡಿತ ಬರ್ತೀನಿ, ಕೆಲಸನೇ ಇರಲಿಲ್ಲ, ಬರ್ತೀನಿ. ಇನ್ಮೇಲಿಂದನ ಯಾವುದು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಬರ್ತೀನಪ್ಪ, ಬರ್ತೀನಿ ಕಣೋ. ಇವತ್ತು ನೀನೇ ನನಗೆ ಅಣ್ಣ ಆಗಿದೆಯಾ, ನಾನೇ ನಿನಗೆ ತಮ್ಮ ಆಗಿದ್ದೀನಿ. ನನ್ನಂತ ನಿನಗೆ ತಮ್ಮನಿಗೆ ಕೆಲಸ ಹುಡುಕ್ಯಂಡು ಕೊಡಬೇಕು. ಆದರೆ ಇವತ್ತು ನೀನೇ ನಮಗೆಲ್ಲ ಆಗಿದ್ದೀರ. ನಾನು ಅದಕ್ಕೆ ಮತ್ತು ಅಕ್ಕ ಎಂಬುದು ಗೀತಕ್ಕನ. ಇವತ್ತು ನೀವೇ ನಮಗೆ ದೊಡ್ಡವರಿದ್ದಂಗೆ. ನಿಮ್ಮಂಥ ಸಣ್ಣವರು ಇವತ್ತು ನಮ್ಮ ಹೆಂಗೆ ಮಾಡ್ಕೊಂಡಿದ್ದೀರ, ನಿಮ್ಮನ್ನು ನೋಡಿದ್ರೆ ಸಂತೋಷ ಆಗುತ್ತೆ ನಿಜವಾಗ್ಲೂ, ನನಗೆ ಭಾಳ ಖುಷಿ ಆಗುತ್ತೆ ಕಣ. ಬಿಡು ಪರವಾಗಿಲ್ಲ, ನನಗೂ ನಮ್ಮ ಅಣ್ಣ ಚೆನ್ನಾಗಿರ್ಬೇಕು, ನಮ್ಮ ಅಣ್ಣಯ್ಯನ ಜೀವನ ಚೆನ್ನಾಗಿರ್ಬೇಕು, ನಮ್ಮ ಅಣ್ಣಯ್ಯನೂ ಒಳ್ಳೇದಾಗಬೇಕು ಅಂಬೋದು ನನಗೂ ಇರೋದು ಮನಸ್ಸಾಗಿ. ಅಣ್ಣ ತಮ್ಮಂದ್ರು ಇಬ್ಬರು ಚೆನ್ನಾಗಿದ್ರೇ ಒಂಥರ. ಅದಕ್ಕೆ ನಾನು ಕೆಲಸನ ಕೇಳ್ಕೊಂಡು ಬಂದಿದ್ದೀನಿ. ನಮ್ಮ ಅಣ್ಣ ಬರ್ತಾನೆ ಅಂತೇಳಿ ಸರಿ ಆಯ್ತು ಕರ್ಕೊಂಬರ್ರಿ ಅಂತ ಹೇಳಿದ್ರು. ಯಾರನ್ನೂ ತಗೊಂತಿಲ್ಲ, ನಾನು ಏನೋ ಹೇಳ್ದೆ ಎಂಬ ಒಂದು ಇದಕ್ಕೋಸ್ಕರ ಅವ್ರು ಇನ್ನೂ ಇಲ್ಲ, ಇನ್ನೂ ಒಂದು 2 ತಿಂಗಳು ಕೆಲಸಗಳೆಲ್ಲ ಇಲ್ಲ, ಜನವರಿ ತಕನ ಅಂತ ಹೇಳಿ ಹೇಳಿದ್ರು. ನಾನಿಲ್ಲ ಸರ್, ಕೊಡಲೇಬೇಕು ನೀನು, ನಮ್ಮ ಅಣ್ಣ ತುಂಬ ಕಷ್ಟದಾಗಿದ್ದಾನೆ, ಅವ್ನು ಇವಾಗ ಬೇರೆ ಮಾಡ್ಕೊಂಡಿದ್ದಾನೆ ಅಂತೇಳಿ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡೆ. ಸರಿ ಆಯ್ತಪ್ಪ, ಅಷ್ಟಾಗಿ ಏನು ಕೆಲಸ ಇಲ್ಲ ಕರ್ಕೊಂಬ ಅಂದರು. ನಾನು ಹೇಳಿ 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 ನಮ್ಮ ಸರ್ ಹತ್ರ ಕೆಲಸ ಇವಾಗ ಕೊಡಿಸ್ತಾ ಇದ್ದೀನಿ. ಅಂದರೆ ನೀನು ಕೆಲಸ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೇಕು.
ಮಾಡ್ಕೊಂಡು ಹೋಗ್ತಾರೆ ಬಿಡು. ಹ್ಞೂ, ಕರೆಕ್ಟಾಗಿ ಕೆಲಸ ಮಾಡಬೇಕು. ಹ್ಞೂ, ಎಲ್ಲ ಆಗಲಿ.
ಏ ಮಾಡ್ಕೊಂಡು ಹೋಗ್ತೀನಿ ಬಿಡಪ್ಪ. ಇಷ್ಟು ದಿವಸ ಅಂತೂ ಕೈ ಸುಟ್ಕೊಂಡಿದ್ದೀನಿ, ಕೈಯೆಲ್ಲ ಸುಟ್ಕೊಂಡು ಇವಾಗ ಇಷ್ಟೊಂದು ನಾನು ನೋವು ಅನುಭವಿಸಿದ ಮೇಲೂ ತಿರ್ಗಾ ನಾನು ದಡ್ಡನಾಗ ಆಗೋಕ್ಕಾಗುತ್ತಾ ಕಿಟ್ಟು? ಇಲ್ಲ ಬಿಟ್ಟು. ಇನ್ಯಾವತ್ತೂ ನಾನು ಹಿಂಗೆ ಮಾಡಲ್ಲ ಬಿಟ್ಟು. ನಾನು ಚೆನ್ನಾಗಿ ನೀನು ಕೊಡ್ಸಿರೋ ಅಂಥ ಕೆಲಸನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ. ಈಗ ನಾನು ಎಲ್ಲ ಏನೇನು ಕಳ್ದಿದ್ದೀನೋ ಎಲ್ಲ ಸಂಪಾದನೆ ಮಾಡ್ತೀನಿ. ಇರೋ ಸೈಟು ಎಲ್ಲ ಕಳೆದೆ, ಎಲ್ಲ ಸುಮ್ಮನೆ ಹಾಳು ಮಾಡಿದೆ. ಇವಾಗ ಏನು ಇಲ್ದಂಗೆಲ್ಲ ಬರೀ ಕೈ ಆಯಿತು. ಇನ್ಮೇಲೆ ದುಡ್ದು ಸಂಪಾದನೆ ಮಾಡಿ ಏನಾದರೂ ಒಂದು ಮಾಡ್ಕೋಬೇಕು ನಾನು ಮನೆಗೇನೆ ಎಂಬುದು ಏನಾದರೂ ಮಾಡ್ಕೋಬೇಕಷ್ಟೇ. ಇರೋದನ್ನಂತೂ ಕಳೆದೆ, ಈ ಪಟ್ಟು ನಾನು ಸ್ವಂತ ದುಡಿಮೆಯಿಂದ ಮಾಡ್ಕೋಬೇಕು.
ಮತ್ತು ಇನ್ಮೇಲಿಂದನ ಬುದ್ಧಿವಂತರಾಗಿ ನಾವು ಮಾಡ್ಕೋಬೇಕು. ಹ್ಞೂ, ಒಟ್ಟಿನಲ್ಲಿ ನಾವಿಬ್ಬರೂ ಚೆನ್ನಾಗಿರ್ಬೇಕಪ್ಪ. ಹ್ಞೂ, ನೀವು ಚೆನ್ನಾಗಿದ್ರೆ ನಾವು ಹೊಟ್ಟೆ ಉರ್ಕೋಬಾರ್ದು, ನಾವು ಚೆನ್ನಾಗಿದ್ರೆ ನೀವು ಹೊಟ್ಟೆ ಉರ್ಕೋಬಾರ್ದು. ಇಬ್ಬರು ಹೊಂದಾಣಿಕೆಯಿಂದನ ಯಾವತ್ತೂ ಚೆನ್ನಾಗಿರ್ಬೇಕು ಅಂತಂದ್ರು. ಹ್ಞೂ, ಅಷ್ಟೇನೆ. ಇವಾಗ ನಾವು ಚೆನ್ನಾಗಿರೋದಕ್ಕೆ ಎಷ್ಟು ಜನ ಹೊಟ್ಟೆ ಉರ್ಕೊಂತ ಇದ್ದಾರೋ.
ಮತ್ತು ಈ ಊರಾಗ ಎಂಥ ಜನ ಅಂತಂದರೆ ಅದಕ್ಕೆ ಇಲ್ಲಿ ನೋಡಿಲ್ಲಿ ಜಗಳ ಆಡಿದ್ರೆ ನೋಡ್ತೀವಿ, ಜಗಳ ಆಡಿದ್ರೆ ಸಾಕಪ್ಪ ಅಂತೇಳಿ ಕಾಯ್ತಾ ಇರ್ತಾರೆ. ಅಣ್ಣ ತಮ್ಮಗಳು ಜಗಳ ಆಡಿದ್ರೆ ನೋಡ್ಬೋದಪ್ಪ ಅಂತೇಳಿ ಕಾಯ್ತಾ ಇರ್ತಾರೆ ಅಂಥ ಜನ.
ನನಗಂತೂ ನೋಡೋಕ್ಕಾಗ್ತಿಲ್ಲ. ಹ್ಞೂ, ಈಗ ನೋಡಲ್ಲ ಹೆಂಗೆ ಕುಕ್ಕೊಂಡೆಲ್ಲ ಹೆಂಗೆ ಮಾತಾಡ್ತಾ ಇದ್ದಾರೆ. ನನಗೆ ನೋಡೋಕ್ಕಾಗ್ತಿಲ್ಲ, ನನಗೆ ಸಹಿಸ್ಕೊಂಬಕ್ಕಾಗ್ತಿಲ್ಲ. ಅಲ್ಲ, ನನ್ನ ಮಗ ಕೆಟ್ಟು ಅಂಬ ನನ್ನ ಮಗ ನನಗೆ ಎಲ್ಲಾದರೂ ಸಿಕ್ಕಿಬಿಟ್ರೆ ಏನು ಮಾಡೋಣಪ್ಪ ಅನ್ನಿಸ್ತೈತೆ. ನನಗೆ ನಿಜವಾಗ್ಲೂ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ನನ್ನ ಮಗನ ಸರಿಯಾಗಿ ಮಾಡಿಸ್ತೀನಿ ನೋಡು. ಒಬ್ರ ಮನೆ ಹಾಳು ಮಾಡಿದವರು ಯಾವತ್ತೂ ಉದ್ಧಾರ ಆಗಲ್ಲ. ಹ್ಞೂ, ಹಾಳಾಗೋಗ ನೆಗದು ಬಿದ್ದೋಗ. ಹ್ಞೂ, ನನಗೆ ಮೋಸ ಮಾಡಿದವರು ಯಾವತ್ತೂ ಉದ್ಧಾರ ಆಗಲ್ಲ. ನನ್ನ ಕಣ್ಣೆದ್ರಿಗೆನೆ ಹಾಳಾಗೋಗ್ತಾರೆ. ಹ್ಞೂ, ನನ್ನ ಕಣ್ಣೆದ್ರಿಗೆ ಹಾಳಾಗೋಗ್ತಾರೆ, ನನ್ನ ಕಣ್ಣೆದ್ರಿಗೆನೆ ನೋಡ್ತೀನಿ. ಹ್ಞೂ, ಮನೆ ಹಾಳಾಗೋಗ. ಹ್ಞೂ, ಮನೆ ಹಾಳು ನನ್ನ ಮಕ್ಕಳು, ಮೋಸ್ಕಾರ ನನ್ನ ಮಕ್ಕಳು. ಎಣ್ಣೆ ಮೋಸ ಮಾಡ್ದಾನೆ ಯಾವತ್ತೂ ಉದ್ಧಾರ ಆಗಲ್ಲ. ನೋಡ್ತೀನಿ ನನ್ನ ಕಣ್ಣೆದ್ರಿಗೆ ಹೆಂಗೆ ಇರ್ತಾನೆ ಅಂತೇಳಿ. ನನ್ನ ಕಣ್ಣೆದ್ರಿಗೆ ಹಾಳಾಗೋಗ್ಬೇಕು. ಹ್ಞೂ, ಇದು ಯೋಸ್ತಿನ ಇರುತ್ತೆ ನೋಡ್ತೀನಿ. ಎಲ್ಲ ಎರಡೇ ದಿನಕ್ಕೆ ಕಿಸ್ಕೊಂಬತ್ತೆ. ಹ್ಞೂ, ಹಾಳಾಗೋಗ್ಬೇಕು, ಹಾಳಾಗೋಗ್ಬೇಕು.
ಅವಳಿಗಂತೂ ನಾವೆಲ್ಲರೂ ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ ಗೀತಕ್ಕ.
ಏ ಬಿಡು, ಅವಳು ಹಂಗೇನೆ. ಹ್ಞೂ, ಅವಳು ಬರೀ ಹೊಟ್ಟೆ ಉರ್ಕೊಂಬದು, ಬೈಕೊಂಬದು ಅವಳದು ಯಾವಾಗಲೂ ಇದ್ದಿದ್ದೇನೆ. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು, ಸುಮ್ಮನೆ ಇದ್ಬಿಡ್ಬೇಕು. ಅವಳ ಬಗ್ಗೆನೇ ಮಾತಾಡೋಕ್ಕೆ ಹೋಗಕ್ಕೆ ಹೋಗ್ಬಾರ್ದು. ಹ್ಞೂ, ಮಾತಾಡ್ಕೊಂಡ್ರು ಮಾತಾಡ್ಕೊಂತಾಳೆ, ಬೈಕೊಂಡ್ರು ಬೈಕೊಂತಾಳೆ. ಸುಮ್ಮನೆ ನೀವಿಬ್ರು ಚೆನ್ನಾಗಿರೋದು ನೋಡ್ರಿ ಅಷ್ಟೇನೆ.
ನಾನು ಅಷ್ಟೇ ಯಾಕೆ ತಲೆ ಕೆಡಿಸ್ಕೊಂಬಲ್ಲ, ನಾನು ಅದೇ ಹೇಳಿರೋದು. ಅವಳು ಹೆಂಗನ ಬೈಕೆಂಬ್ಲಿ, ಹೆಂಗನ ಸಿಟ್ಟು ಮಾಡ್ಕೆಂಬ್ಲಿ. ನಿನ್ನ ಈಗ ನಾವು ಸರಿಯಾಗಿದ್ದರೆ ಅವಳು ಯಾಕೆ, ಅವಳೇನು ಮಾತಾಡ್ತಾಳೆ? ಏನು ಮಾತಾಡಲ್ಲ. ನಾವೀಗ ಮಾತು ನಾವು ಎರಡು ಕೈ ಸೇರಿದ್ರೆ ಚಪ್ಪಾಳೆ ಶಬ್ದ ಬರೋದು. ಒಂದು ಕೈಯಾಗ ಚಪ್ಪಾಳೆ ಹಾಕೋಕ್ಕಾಗುತ್ತಾ? ಹಾಕೋಕ್ಕಾಗಲ್ಲ. ಅವಳು ಮಾತಾಡ್ಕೊಂಡು ಮಾತಾಡ್ಕೊಂಡು ಅವಳೇ ಸುಮ್ಮನೆ ಆಗ್ಬೇಕು. ನಾವು ಮಾತಾಡಿದ್ರೇನು ಅಲ್ಲಿ ಜಗಳ ಆಗುತ್ತೆ. ನಾನು ಅದೇ ಹೇಳಿರೋದು ಇವ್ರಿಗೆ. ಅವಳು ಹೆಂಗನ ಬೈಕೆಂಬ್ಲಿ, ಹೆಂಗನ ಮಾತಾಡ್ಕೊಂಬ್ಲಿ, ಎರಡು ಕೈ ಸೇರಿದ್ರೆ ಚಪ್ಪಾಳೆ, ಇಬ್ಬರು ಸೇರಿದ್ರೇ ಜಗಳ ಆಗೋದು. ಒಬ್ಬರೇ ಮಾತಾಡೋರು ಎಷ್ಟೋ ತಮ್ಮ ತಮ್ಮ ಮಾತಾಡ್ತಾರೆ. ಅವಳು ಇಷ್ಟನ ಮಾತಾಡ್ಲಿಲ್ಲ, ನಾವು ಸುಮ್ಮನೆ ಬಾಯಿಗೆ ಪ್ಲಾಸ್ಟರ್ ಹಾಕ್ಕೊಂಡಿದ್ವಿ, ಅಮ್ಮಂಗೆ ಮಾತು ಬರಲ್ಲ ಅಮ್ಮಂಗಿರ್ಬೇಕು.
ಅದೇನೆ ಇವಾಗ ಕೆಲಸ ಐತಲ್ಲ, ಇವಾಗ ಕೆಲಸಕ್ಕೆ ಬತ್ತಿಯಲ್ಲ, ಸುಮ್ಮನೆ ಕೆಲಸ ಐತೆ, ಕೆಲಸ ಮಾಡ್ಕೊಂಡು ಇರೋದು ಕಲ್ಕೊಳ್ರಿ. ನೀನು ಏನಾದರೂ ಒಂದು ಕೆಲಸ ಮಾಡು ಅಷ್ಟೇ. ನೀನು ಏನಾದರೂ ಮನೆಯಾಗ ಬಟ್ಟೆ ಗಿಟ್ಟೆ ಹೊಲಿಯೋದ ಏನಾದರೂ ಮಾಡು ವಿಜಿ. ಅಷ್ಟೇ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ.
ನಾನೇ ಆವಾಗಲೇ ಕಲ್ತಿದ್ದೆ, ಅದಕ್ಕೆ ಇವಾಗ ಮಿಷಿನ್ ತಗೊಂಬಂದ್ಬಿಟ್ಟು ಬಟ್ಟೆನೇ ಹೊಲಿಯೋಣ ಅಂತ ನಾನು. ಬಟ್ಟೆ ಗಿಟ್ಟೆ ಹೊಲ್ಕೊಂಡು ಏನಾದ್ರೂ ಒಂದಿಷ್ಟು ಹಂಗೆ ಅಂಗಡಿ ಏನಾದ್ರೂ ಓಪನ್ ಮಾಡೋದು ಮಾಡೋಣ ಅಂತ ಇದ್ದೀನಿ. ನೋಡೋಣ ಇನ್ನು ಏನೇನಾಗುತ್ತೆ. ಸದ್ಯಕ್ಕೆ ಇವಾಗ ಮನೆಗೆ ಮಿಷಿನ್ ತಂದು, ಇಲ್ಲಾಂದರೆ ಇಲ್ಲೇ ಹೊಲ್ಕೊಂತೀನಿ. ಇಲ್ಲೇ ಹೊಲ್ಕೊಂಡು ಇಲ್ಲೇ ಏನಾದರೂ ಒಂದು ಮಾಡ್ಕೊಂಡಿರ್ತೀನಿ. ಹಂಗೆ ಮಾಡು ಸುಮ್ಮನೆ ಬಟ್ಟೆ ಗಿಟ್ಟೆ ಹೊಲಿ. ಬ್ಲೌಸ್ ಹೊಲಿಯೋಕೆಲ್ಲನ ಚೆನ್ನಾಗೈತಿ ಇವಾಗೆಲ್ಲನ ಡಿಮ್ಯಾಂಡು, ಅದಕ್ಕೆ ಅದನ್ನೇ ಮಾಡು. ಒಳ್ಳೆ ಲಾಭ ಐತಿ ಅಷ್ಟೇ. ಸರಿ ಆಯ್ತು, ನಾಳೆ ಕೆಲಸಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳೋಣ ಅಂತ ಬಂದರು, ಹೋಗ್ತೀವಪ್ಪ. ನೀನು ಬೇಗ ನಿಮ್ಮ ಇವರಿಗೆ ಫೋನ್ ಮಾಡಿ, ನಿನ್ನ ತಮ್ಮ ಫೋನ್ ಮಾಡಿ ಬಾ.
ಹಾಂ ಸರಿ ಆಯ್ತು ಹೇಳು, ಬೆಳಗ್ಗೆಗೆ ಬರ್ತೀನಿ. ನೀನು ಸೋಮವಾರನೇ ಅನಿಸುತ್ತೆ, ನಾಳೆ ಹೋಗೋಕ್ಕಾಗಲ್ಲ, ಸೋಮವಾರನೇ ಅನಿಸುತ್ತೆ. ಮ್ಯಾನೇಜರ್ ಬರ್ತಾರೆ ನಾಳೆಗೆ, ಅವರು ಬರ್ತಾರೆ. ಕೆಲಸ ಇರುತ್ತೆ ಅಲ್ಲಿ, ಭಾನುವಾರನೂ ಕೆಲಸ ಇರುತ್ತೆ. ಒಂದೊಂದು ಟೈಮ್ ರಜೆ ಕೊಡ್ತಾರೆ ಒಂದೊಂದು ಭಾನುವಾರ, ಒಂದೊಂದು ಟೈಮ್ ಕೆಲಸ ಐತೆ ಅಂದರೆ ಇರುತ್ತೆ. ನಾಳೆಗೂ ಐತೆ. ಏನು ಇದಿಲ್ಲ, ಅದಕ್ಕೆ ನಾಳೆಗೆ ಬಾ. ನಾಡ್ದಿಂದ ಬೇಕಾದರೆ ಕಂಟಿನ್ಯೂಸ್ ಆಗಿ ಸೋಮವಾರದಿಂದ ಡ್ಯೂಟಿಗೆ ಬರುವಂತೆ. ಭಾನುವಾರಲೇ ಬಂದು ಭಾನುವಾರದಿಂದಲೇ ಅವರೇ ನಿನ್ನ ತಮ್ಮಲ್ಲ ಲೆಕ್ಕನ. ಭಾನುವಾರ ಸುಮ್ಮನೆ ಎಲ್ಲ ಹೇಳ್ಕೊಡೋದು, ಪ್ರಾಕ್ಟೀಸ್ ಅದು ಇದು ಇರುತ್ತೆ, ನಿನಗೇನು ಕೆಲಸ ಏನು ಎತ್ತ ಅಂತೇಳಿ. ಆಮೇಲೆ ಹೋಗ್ತಾ ಹೋಗ್ತಾ ಆಮೇಲೆ ಅವ್ರೇನು ನಿನಗೆ ಸೋಮವಾರದಿಂದ ಪೇಮೆಂಟ್ ಹಾಕ್ಕೊಡ್ತಾರೆ. ಸರಿ ಆಯ್ತು ಹೇಳಿ, ಫೋನ್ ಮಾಡ್ತೀನಿ. 8:30 ಅಷ್ಟೊತ್ತಿಗೆ ರೆಡಿಯಾಗಿರು, ಹೋಗೋಣ. ಇಬ್ಬರು ಗಾಡಿಗೆ ಹೋಗೋಕ್ಕಾಗುತ್ತೆ.
ಇಬ್ಬರು ಒಂದೇ ತಕ್ಕೆ ಅಲ್ಲ, ಗಾಡಿಗೆ ಹೋಗ್ರಿ. ತೀರಾ ಬೇಕಾದರೆ ಪೆಟ್ರೋಲ್ ಖರ್ಚು ಕೊಡ್ತೀವಿ. ನಾವು ಅರ್ಧ ನೀವು ಅರ್ಧ ಪೆಟ್ರೋಲ್ ಖರ್ಚು ಹಾಕಿ ದಿನ ಅರ್ಧ ಲೀಟ್ರ್ ಬೇಕಾಗುತ್ತೆ. ತಲಕ್ 3.30 ಹಾಕಿದರೆ ಸಾಕು. ಅರ್ಧ ಅರ್ಧ ಪೆಟ್ರೋಲ್ ಖರ್ಚು ಹಾಕೊಂಡು ಒಂದೇ ಗಾಡಿಗೆ ಹೋದ್ರಾತಣ್ಣ ತಮ್ಮಗಳಿಬ್ರು ಅಷ್ಟೇ. ಶೈಲುಗಂತೂ ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ. ಬೇರೆ ಮನೆ ಮಾಡವ್ರೆ, ಬೇರೆ ಇದ್ದಾರೆ ಗಂಡ ಹೆಂಡ್ತಿ ಖುಷಿ ಖುಷಿಯಾಗಿ ಸಂತೋಷವಾಗಿ. ಇವಾಗಂತೂ ಸಹಿಸ್ಕೊಂಬಕ್ಕೆ ಆಗ್ತಾ ಇಲ್ಲ ಇವಳಿಗೆ. ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಹಂಗೆ ಬೈಕೆಂತಾಳೆ, ಒಂಥರ ಸಿಟ್ಟು, ಭಾಳ ಸಿಟ್ಟು ಮಾಡ್ಕೊಬಿಟ್ಟವಳೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.